ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಬೇಕು ಎಂದು ಆಗ್ರಹಿಸಿ ಹಲವಾರು ಸಂಘಟನೆಗಳಿಂದ ಪ್ರತಿಭಟನೆ. ಸಾಹಿತಿಗಳು, ಲೇಖಕರು, ಚಿಂತಕರು ಕೂಡ ಜನರು ಆರೋಗ್ಯದ ಗುಣಮಟ್ಟ ಉತ್ತಮಗೊಳಿಸುವ ಉದ್ದೇಶದಿಂದ ಜನಸಾಮಾನ್ಯರು ಇಲ್ಲಿ ಸರ್ಕಾರವನ್ನು ಆಗ್ರಹಿಸುತ್ತಲೇ ಬಂದಿದ್ದಾರೆ. ಈ ಹಿಂದೆ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಖಾಸಗೀಕರಣದ ಕೂಗು ಎದ್ದಾಗಲೂ ಜನರು ಅದನ್ನು ಧಿಕ್ಕರಿಸಿದರು. ಸರ್ಕಾರಿ ಆಸ್ಪತ್ರೆಗೆ ಸೂಕ್ತವಾದ ಸುಮಾರು ನೂರ ನಲವತ್ತೊಂಬತ್ತು ಎಕರೆಗೂ ಹೆಚ್ಚು ಸ್ಥಳಾವಕಾಶ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿದೆ. ತಾಯಿ ಮತ್ತು ಮಕ್ಕಳ ವಿಶೇಷ ಆಸ್ಪತ್ರೆಯೂ ಇದೆ. ಇದೆಲ್ಲವನ್ನು ಗಮನದಲ್ಲಿಟ್ಟು M C I (Medical Council of India)ನ ನಿಯೋಗ ವಿಜಯಪುರಕ್ಕೆ ಆಗಮಿಸಿ ಸ್ಥಳ ಪರಿಶೀಲಿಸಿ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಲು ಶಿಫಾರಸು ಮಾಡಿತು. ಹಾಗಾಗಿ ಜಿಲ್ಲೆಯ ಜನರ ಹೋರಾಟ ಮತ್ತು ಆಗ್ರಹದಿಂದಾಗಿ ಇದೀಗ ತಮ್ಮ ಸರ್ಕಾರವು ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಲು ತಾತ್ವಿಕವಾಗಿ ಒಪ್ಪಿಕೊಂಡಿದೆ. ಇದು ಸಂತಸದ ಸಂಗತಿ. ಆದರೆ ದುಃಖಕರವೂ ಸಂಗತಿ ಏನೆಂದರೆ ಇದು ಸರ್ಕಾರವು ಪಿಪಿಪಿ (ಪಬ್ಲಿಕ್ ಪ್ರೈವೇಟ್ ಪಾರ್ಜನ್ಶಿಪ್) ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜಿನ ಆರಂಭಿಸುವ ಹುನ್ನಾರದಲ್ಲಿದೆ. ಪಿಪಿಪಿ ಹೆಸರಲ್ಲಿ ಸರ್ಕಾರ ಕಾಲೇಜನ್ನು ಅಪಹರಿಸುವುದನ್ನು ಜಿಲ್ಲೆಯ ಜನತೆ ತೀವ್ರವಾಗಿ ಖಂಡಿಸಿ ಮಂಗಳವಾರ ಸೆಪ್ಟೆಂಬರ್ ಒಂಬತ್ತರಂದು ಜಿಲ್ಲಾಧಿಕಾರಿ ಕಚೇರಿ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸಾರ್ವಜನಿಕ ಶಿಕ್ಷಣ ಉಳಿಯಲಿ, ಉಳಿಯಲಿ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಬಿಜಾಪುರ ಜನತೆಯ ಒಗ್ಗಟ್ಟು ಹೋರಾಟ ಚಿರ ಇರುವಾಗಲಿ, ಚಿರ ಇರುವಾಗಲಿ.
ಖಾಸಗಿ ಸಹಭಾಗಿತ್ವವನ್ನು ಕೈಬಿಡಿ, ಕೈಬಿಡಿ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಒದಗಿಸಿ, ಒದಗಿಸಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸಾರ್ವಜನಿಕ ಶಿಕ್ಷಣ ಉಳಿಯಲಿ, ಉಳಿಯಲಿ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಬಿಜಾಪುರ ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. We want government medical college, we want.
ಸ್ನೇಹಿತರೆ, ಇವತ್ತ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕನ್ನುವಂಥ ಬೇಡಿಕೆ ಇಟ್ಕೊಂಡು ಕಳೆದ ಹಲವಾರು ದಿನಗಳಿಂದ ಬಿಜಾಪುರ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳನ್ನು ಭೇಟಿಯಾಗಿ ಮನವಿ ಪತ್ರವನ್ನು ಕೊಡಲಾಗಿದೆ. ಇವತ್ತ ಸಿದ್ದೇಶ್ವರ ಗುಡಿಯಿಂದ ಒಂದು ಬೃಹತ್ ಮೆರವಣಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಹೋರಾಟವನ್ನು ಮಾಡಿ ಇವತ್ತ ಇಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸೇರಿದ್ದೀವಿ. ಈ ಎಲ್ಲ ಜನಗಳ ಉದ್ದೇಶ ಒಂದೇನೆ, ಸರ್ಕಾರ ಏನು ಇವತ್ತ ಖಾಸಗಿ ಮಾದರಿಯ ಒಂದು ಮೆಡಿಕಲ್ ಕಾಲೇಜ್ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಅದನ್ನು ವಿರೋಧಿಸ್ತಾ ಇದ್ದೀವಿ. ಸಂಪೂರ್ಣ ಸರ್ಕಾರಿ ಮಾದರಿಯ ಮೆಡಿಕಲ್ ಕಾಲೇಜಿನ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಾರಂಭ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾಕಷ್ಟು ಸಂಪನ್ಮೂಲಗಳಿದೆ. ನೂರ ಐವತ್ತು ಎಕರೆ ಜಮೀನಿದೆ ಹಾಗೂ ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಇದೆ, ಟ್ರಾಮಾ ಸೆಂಟರ್ ಇದೆ, ಎಂ ಆರ್ ಐ ಸೆಂಟರ್ ಇದೆ. ದಿನಾಲು ಒಂದೂವರೆ ಸಾವಿರ ರೋಗಿಗಳು ಇವತ್ತು ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಇಷ್ಟು ಇಡೀ ರಾಜ್ಯದಲ್ಲಿ ಮೂರು ಬಾರಿ ಪ್ರಶಸ್ತಿನ ಪಡ್ಕೊಂಡಿದೆ ನಮ್ಮ ಆಸ್ಪತ್ರೆ. ಇಷ್ಟು ಸುಸಜ್ಜಿತವಾಗಿರುವಂತಹ ಆಸ್ಪತ್ರೆ ಈಗ ನೂರ ಐವತ್ತು ಎಕರೆ ಜಮೀನು ಅಂದ್ರೆ ಮೂರು ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ಬೋದು, ಒಂದಲ್ಲ ಮೂರು ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವಷ್ಟು ಈ ಒಂದು ಪ್ರದೇಶ ಇರುವಂಥ ಜಾಗ ಇರುವಂಥ ಸ್ಥಳದಲ್ಲಿ ಸರ್ಕಾರ ಪ್ರೈವೇಟ್ನವರಿಗೆ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಕೊಡ್ತಾ ಇದೆ. ನಾಳೆ ಆಸ್ಪತ್ರೆ ಕೂಡ ಪ್ರೈವೇಟ್ನವರಿಗೆ ಕೊಡ್ತಾರೆ. ನಮ್ಮ ಜಿಲ್ಲೆಯ ಬಡವರು, ಕೂಲಿ ಕಾರ್ಮಿಕರು, ರೈತರು ಅವ್ರಿಗಿನ್ನು ಮುಂದೆ ಆರೋಗ್ಯ ಸೌಕರ್ಯಗಳು ತಗೊಳ್ಳಕ್ಕಾಗಲ್ಲ, ಪ್ರತಿಯೊಂದು ಕೂಡ ದುಡ್ಡು ಕೊಡಬೇಕಾಗ್ತದೆ. ಆದ್ದರಿಂದ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀವಿ, ಯಾವ ಕಾರಣಕ್ಕೂ ಕೂಡ ಬಿಜಾಪುರ ಜಿಲ್ಲೆಗೆ ಪಿ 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 ಮಾದರಿ ಮೆಡಿಕಲ್ ಕಾಲೇಜ್ ಬೇಡ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಹೆಸರು?
ಬಿ ಭಗವಾನ್ ರೆಡ್ಡಿ, ಹೋರಾಟ ಸಮಿತಿಯ ಮುಖಂಡರಲ್ಲಿ ಒಬ್ಬರು.
ವಿಜಯಪುರ ಜಿಲ್ಲೆಯಲ್ಲಿ ಖಾಸಗಿ ವೈದ್ಯಕೀಯ ಸಹಭಾಗಿತ್ವದಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ತೆರೆಯಲಿಕ್ಕೆ ಸರ್ಕಾರ ಇವತ್ತು ನಿರ್ಣಯ ತೆಗೆದುಕೊಳ್ತಾ ಇದೆ. ಬಹುಶಃ ನಮಗೆ ಹೇಳೋದಿಷ್ಟೇ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆ ಏನಿದೆ, ಆ ಸರ್ಕಾರಿ ಆಸ್ಪತ್ರೆ ಇಡೀ ರಾಜ್ಯದಲ್ಲಿ ಎರಡು ಸಾರಿ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಂಡಿರುವಂಥ ಒಂದು ಸರ್ಕಾರಿ ಆಸ್ಪತ್ರೆ. ಇವತ್ತು ಆ ಸರ್ಕಾರಿ ಆಸ್ಪತ್ರೆಗೆ ನೂರ ಐವತ್ತು ಎಕರೆಯಷ್ಟು ಜಮೀನನ್ನು ಹೊಂದಿರುವಂಥ ಆಸ್ಪತ್ರೆ ಇದ್ರೂ ಕೂಡ ಅಲ್ಲಿ ಎಲ್ಲ ವಿಶೇಷವಾದಂಥ ಸೌಲಭ್ಯಗಳನ್ನು ಹೊಂದಿರುವಂಥ ಆಸ್ಪತ್ರೆ ಇವತ್ತು ಅದನ್ನು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತ ಸುಮಾರು ವರ್ಷಗಳ ಬೇಡಿಕೆ ಇದೆ ನಮ್ಮದು. ಅದನ್ನು ಹೊರತುಪಡಿಸಿ ಇದನ್ನು ಲೂಟಿ ಹೊಡಿಲಿಕ್ಕೆ ಅಂತೇಳಿ ಖಾಸಗಿ ಸಹಭಾಗಿತ್ವದಲ್ಲಿ ಇವತ್ತು ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡಿ ಮುಂಬರುವ ದಿನಗಳಲ್ಲಿ ಲೂಟಿ ಹೊಡೆಯುವ ಹುನ್ನಾರವನ್ನು ಸರ್ಕಾರ ಮಾಡ್ತಾ ಇದೆ. ಬಹುಶಃ ನಾನು ಹೇಳಬಯಸೋದು ಇಷ್ಟೇ, ಇವತ್ತು ನೀವು ಪಿ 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 ಅಂತ ಅಂತ ಏನಿದೆಯೋ ಅದನ್ನು ನೀವು ಕೈ ಬಿಡದೇ ಇದ್ದರೆ ಮುಂಬರುವ ದಿನಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಪರವಾಗಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಈ ಮೂಲಕ ಹೇಳ ಬಯಸ್ತಾ ಇದ್ದೀನಿ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಂಜೂರಾತಿ ಮಾಡಬೇಕು ಹೊರತು ಇನ್ನುಳಿದಂಥ ಖಾಸಗೀಕರಣದ ಬಗ್ಗೆ ಯಾವುದೇ ಕಾರಣಕ್ಕೆ ಚಕಾರ. ಸುರೇಶ್ ವಿಜಯಪುರ, ಸಾಮಾಜಿಕ ಹೋರಾಟಗಾರರು.
ಹೋರಾಟ ಬಿಟ್ಟರೆ ಬೇರೆ ಅಸ್ತ್ರ ಇಲ್ಲ.
ಇವತ್ತು ಬಿಜಾಪುರ ಜಿಲ್ಲಾ ರಾಜ್ಯ ನಿವೃತ್ತಿ ಪೆನ್ಷನ್ ನೌಕರ ಸಂಘದ ವತಿಯಿಂದ ಬಿಜಾಪುರ ಜಿಲ್ಲೆ ಈ ಮೆಡಿಸ ಮೆಡಿಕಲ್ ಕಾಲೇಜ್ ಆಗಬೇಕಂತ ಏನು ಹೋರಾಟಕ್ಕಿದೆ.
ನಮ್ಮ ಸಮಿತಿ ನಾವು ಹೋರಾಟದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಇದು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ರಾಜಕೀಯ ಸಂಘಟನೆ ಅಲ್ಲ. ಓನ್ಲಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ಗೋಸ್ಕರ ಪ್ರಾರಂಭ ಆಗಿರುವಂತಹ ಸಂಸ್ಥೆ ಇದು.
ಈ ಹೋರಾಟಕ್ಕೆ ನಮ್ಮ ನಿವೃತ್ತಿ ನೌಕರ ಒಕ್ಕೂಟ ಸಂಪೂರ್ಣ ಬೆಂಬಲ ಕೊಡ್ತಾ ಇದೆ.
ಹೋರಾಟ ಸಮಿತಿ. ಈ ಸಮಿತಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗುವವರೆಗೆ ಕೂಡ ಶ್ರಮಿಸುತ್ತೆ, ನಿಂತ್ಕೊಳ್ಳೋದಿಲ್ಲ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ.
ಸುಮಾರು ಎಪ್ಪತ್ತೈದು ವರ್ಷ ಆದರೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಬಿಜಾಪುರದಲ್ಲಿ ಈಗಾಗಲೇ ಸರ್ಕಾರದ ಧೋರಣೆ ಹಾಗೆ ಪಿ ಪಿ ಟಿ ಮಾದರಿಯಲ್ಲಿ ಸರ್ಕಾರಿ ಕಾಲೇಜು ಕೊಡ್ತಾ ಅಂತ ಹೇಳ್ತಾ ಇದ್ದಾರೆ.
ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇವತ್ತು ಯಾವ ರೀತಿ ನೀವು ಬೆಂಬಲ ಕೊಟ್ಟಿದ್ದೀರಿ ಹೋರಾಟದಲ್ಲಿ, ಮುಂದೆ ಕೂಡ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳವಳಿ ಬೆಂಬಲ ಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾನೆ.
ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜ್ ಕೊಡ್ತಾ ಇದ್ದ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ. ಅದು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಈ ಬಿಜಾ ಬರಗಾಲ ಜಿಲ್ಲೆ ಆದಂಥ ಬಿಜಾಪುರ ಜಿಲ್ಲೆಯಲ್ಲಿ, ಕೃಷಿ ಪ್ರಧಾನ ಜಿಲ್ಲೆಯಲ್ಲಿ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಸಾಮಾನ್ಯ ರೈತರಿಗೆ ಮೆಡಿಕಲ್ ಸರ್ಕಾರಿ ಕಾಲೇಜು ಭಾಳ ಅವಶ್ಯಕತೆ ಐತಿ.
ಇನ್ಕ್ಲಾಬ್ ಜಿಂದಾಬಾದ್. ಮೆಡಿಕಲ್ ಕಾಲೇಜ್ಗೋಸ್ಕರ ನಡೀತಿರೋ ಹೋರಾಟ ಯಶಸ್ವಿಯಾಗಲಿ. ಧನ್ಯವಾದಗಳು ಬಿ ಭಗವಾನ್ ರೆಡ್ಡಿ ಸರ್ ಅವರಿಗೆ.
ಈ ಸರ್ಕಾರ ಈ ಒಂದು ಇವತ್ತು ಇವತ್ತಿನ ದಿವಸ ಎಲ್ಲ ಸಂಘ ಸಂಸ್ಥೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಯುವಜನ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಎಲ್ಲ ಸಮಾಜ ವಿವಿಧ ವೃಂದಗಳು ಕೆಲಸ ಮಾಡ್ತಕ್ಕಂಥ ನೌಕರ ಸಂಘಟನೆಗಳು ಇವತ್ತು ವಿದ್ಯಾರ್ಥಿಗಳಿಂದ ಮೆರವಣಿಗೆಯಾಗಿ ಬೀದಿ ಬಂದು ಹೋರಾಟ ಮಾಡ್ತಾ ಇರಬೇಕಾದ್ರೆ ಇವತ್ತು ಇದು ಅನಿವಾರ್ಯತೆ ಯಾಕೆ ಸೃಷ್ಟಿ ಆಯ್ತು ಅಂತಕ್ಕಂಥ ಪ್ರಶ್ನೆ ಮಾಡಬೇಕಾಗಿತ್ತು.
ಈಗ ನಮ್ಮ ಮಧ್ಯದಲ್ಲಿ ವಿಜಯಪುರ ಜಿಲ್ಲೆಯ ಹಿರಿಯ ಸಾಹಿತಿಗಳು, ನಿರಂತರವಾಗಿ ಜನ ಚಳವಳಿಯನ್ನ ಬೆಂಬಲಿಸಿರ್ತಕ್ಕಂಥ ಶ್ರೀ ಸುಭಾಷ್ ಯಾದವ್ ಸರ್ ಅವರು ಇದ್ದಾರೆ. ಅವರು ಮಾತಾಡಬೇಕು ಅಂತೇಳಿ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸರ್ ಬನ್ನಿ.
ಯಾಕಂತಂದ್ರೆ ಸರ್ಕಾರ ನಮ್ಮನ್ನು ಆಡಳಿತ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ಆಗಿರ್ಬೋದು, ಇಲ್ಲಿನ ಬಿಜಾಪುರ ಜಿಲ್ಲೆಯ ಶಾಸಕರಾಗಿರ್ಬೋದು, ಸಂಸತ್ ಸದಸ್ಯರಾಗಿರ್ಬೋದು, ಈ ಒಂದು ಶಾಸಕರ ನಿರ್ಲಕ್ಷ್ಯ ಧೋರಣೆಯಿಂದ, ರಾಜಕೀಯ ಶಿಕ್ಷಾ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಪಿ ಪಿ ಟಿ ಮಾದರಿಯಲ್ಲಿ ಮಾಡ್ತಾ ಇದ್ದಾರಲ್ಲ, ಇದನ್ನ ತೀವ್ರವಾಗಿ ನಾವು ಸಾಮಾನ್ಯ ನಾಗರಿಕರಾಗಿ, ನಿವೃತ್ತ ನೌಕರರಾಗಿ ಖಂಡನೆ ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ಸರ್ಕಾರಕ್ಕೆ ಒಂದು ಸವಾಲಾಗುವ ರೀತಿಯಲ್ಲಿ ವಿಜಯಪುರದ ಎಲ್ಲಾ ಜನತೆ ಸತ್ಯಾಗ್ರಹವನ್ನ
ಈ ಶೀಘ್ರ ಈ ಒಂದು ಸರ್ಕಾರ ಕೂಡಲೇ ಮಾನ್ಯ ಮುಖ್ಯಮಂತ್ರಿಯವರು ಒಂದು ಈ ಒಂದು ಚಳವಳಿಗೆ ಅಂತಂದ್ರೆ ಆಶ್ವಾಸ.
ಒತ್ತಡಕ್ಕೆ ಮತ್ತು ಆಸೆ ಹೋಗ್ಬಿಟ್ಟು ಸರ್ಕಾರ ಕೂಡಲೇ ತಮ್ಮ ಹೇಳಿಕೆ ಹಿಂಪಡೆದು ಯಪ್ಪ ಇಲ್ಲಿ ನಮ್ಮ ಬಿಜಾಪುರ ನಗರಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಶೀಘ್ರವಾಗಿ ಯಪ್ಪ ಮಂಜೂರು ಮಾಡ್ತಕ್ಕಂಥ ಸ್ಟೇಟ್ಮೆಂಟ್ ಕೊಡಬೇಕು. ಒಂದು ಅಕಸ್ಮಾತ್ ಕೊಡದೇ ಇದ್ದರೆ ಬಿಜಾಪುರ ಅವರು ತಮ್ಮ ಧೋರಣೆಯನ್ನು ಕಂಡು ಮುಂದುವರಿಸಿದಾದರೆ ನಮ್ಮ ಬಿಜಾಪುರ ಜಿಲ್ಲೆಯ ಜನತೆ ಎಲ್ಲ ಜನತೆ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಯೊಂದಿಗೆ ಉಗ್ರವಾದ ಹೋರಾಟ ಮಾಡ್ತೇವೆ. ಬಿಜಾಪುರ ಮುಂದೆ ಬಂದ್ ಮಾಡ್ತಕ್ಕಂಥ ಪರಿಸ್ಥಿತಿ ತಾವು ತಂದ್ಕೊಳ್ಬಾರ್ದು. ಅದಕ್ಕೆ ಈ ನಿಟ್ಟಿನಲ್ಲಿ ನಾವು ಏನು ನಮ್ಮ ಆಗ್ರಹ ಪಡ್ತೇವೆ ಸರ್ಕಾರಕ್ಕೆ ಅಂತಾರೆ, ಬಿಜಾಪುರ ಜಿಲ್ಲೆ ಈ ಖಾಸಗಿ ಸಹಭಾಗಿತ್ವ ಬೇಡ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ. ಆ ಕಾಲೇಜಿನ ಶೀಘ್ರವಾಗಿ ಜಾರಿ ಮಾಡಿ ನಮ್ಮ ಬಿಜಾಪುರ ಜಿಲ್ಲೆಗೆ ಒಂದು ನ್ಯಾಯ ಒದಗಿಸಬೇಕಂತ ಈ ಮೂಲಕವಾಗಿ ನಾನು ಎಪ್ಪತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ನನ್ನ ಹೆಸರು ಸುರೇಶ್ ಜಿ ಅಂತೇಳಿ, ಜಿಲ್ಲಾ ಸರ್ ನಿವೃತ್ತಿ ನೌಕರ ಸಂಘಟನೆಯ ಸಂಚಾಲಕ.